ಅಮ್ಮ ನಮಸ್ತೆ.
ನಮಸ್ಕಾರ ಸರ್.
ಯಾವ ಊರಮ್ಮ ತಮ್ಮದು?
ನಮ್ಮದು ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲೆ ಅಲ್ಲ.
ಹ್ಞೂ.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯಿತು ತಾವು ಬಂದೋಗಿ?
ನಾನು ಒಂದು ತಿಂಗಳ ಹಿಂದೆ ಬಂದಿದ್ದೆ ಸರ್.
ಒಂದು ತಿಂಗಳಿಂದೆ.
ಹ್ಞೂ.
ಏನೇನು ತೊಂದರೆ ಆಗ್ತಿತ್ತಮ್ಮ?
ನನಗೆ ಅಸ್ತಮಾ ಕಾಯಿಲೆ ಸರ್.
ಅಸ್ತಮ ಎಷ್ಟು ವರ್ಷಗಳಿಂದ ಇತ್ತು?
7-8 ವರ್ಷ ಆಯಿತು ಸರ್ ನನಗೆ.
ಅಂದರೆ ಎದೆಲೆಲ್ಲ ಕಫ ಕಟ್ಕೊಳ್ಳೋದು, ಉಸಿರಾಡೋಕ್ಕೆ ತೊಂದರೆ ಆಗೋದು, ಮೇಲುಸಿರು ಮೇಲೆ, ಕೆಳಗಿನ ಉಸಿರು ಕೆಳಗೆ ಅಲ್ವಾ?
ಹ್ಞೂ ಸರ್. ಹಾಂ ಸರ್. ಹಾಂ, ಹಾಗೆ.
ಎಲ್ಲ ಕಡೆ ತೋರಿಸಿ ಆಗಿತ್ತಾ?
ಹ್ಞೂ ಸರ್, ಮುಗ್ದೈತೆ ಸರ್.
ಕಡಿಮೆ ಆಗಿರಲಿಲ್ಲ.
ಆಗಿರಲಿಲ್ಲ.
ಈಗ ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ?
ಹಾಂ ಸರ್, ನನಗೆ ಅದು ನಿಮ್ಮ ಔಷಧಿ ತೊಗೊಂಡಿಂದ ಕಫ ತನ್ನಿಂದ ತಾನೇ ಕರಗುತ್ತೆ ಸರ. ಆಮೇಲೆ ಅದು ಹೊರಗೆ ಬರಲಿ ಮಟ್ಟ ಬಿಡೋದನ್ನಿಲ್ಲ, ನಂಗೆ ಆರಾಮ ಅನಿಸುತ್ತೆ ಸರ್.
ಉಸಿರಾಡೋಕ್ಕೆ ಏನು ತೊಂದರೆ ಇಲ್ಲ ಈಗ?
ಇಲ್ಲ ಇಲ್ಲ ಸರ್.
ತನ್ನಷ್ಟು ತಾನೇ ಕಫ ಕರಗುತ್ತೆ.
ಕಫ ಕರಗುತ್ತೆ, ಆಮೇಲೆ ನಿದ್ದೆ ಚೆನ್ನಾಗಾಗುತ್ತೆ ಸರ.
ನಿದ್ದೆ ಚೆನ್ನಾಗಿ ಬರ್ತಾ ಇದೆ, ಊಟ ಸೇರ್ತಾ ಇದೆ.
ಆರಾಮ ಅನ್ಸುತ್ತೆ ಸರ್. ಹ್ಞೂ ಸರ್, ಹೌದು.
ಮುಂಚೆಗಿಂತ ದಪ್ಪ ಆಗಿದ್ದೀರಲ್ವಾ?
ಹಾಂ, ಚೆನ್ನಾಗಾಗಿದ್ದೇನೆ.
ಆಮೇಲೆ ಕಲರ್ ಬಂದಿದ್ದೀರಿ.
ಹ್ಞೂ ಸರ್.
ಮುಖದ ಮೇಲೆ ಬಂಗಿತ್ತು, ಅದು ಕಮ್ಮಿ ಆಗಿದೆ.
ಹಾಂ, ಕಡಿಮೆ ಆಗಿದೆ ಸರ್, ಕಡಿಮೆ.
ಆಮೇಲೆ ಗರ್ಭ ಇದು ಹೊಟ್ಟೆನಲ್ಲಿ ಗಂಟಿದೆ ಅಂತ ಹೇಳಿದ್ರಲ್ವಾ?
ಹಾಂ, ಹೋಗಿದೆ ಸರ್ ಅದು.
ಸ್ಕ್ಯಾನಿಂಗ್ ಮಾಡಿಸಿದ್ರಿ ಮುಂಚೆ?
ಸ್ಕ್ಯಾನಿಂಗ್ ಮಾಡಿಸಿದ ಮೇಲೆ ಅದು ಗಂಟು ಹೋಗಿದೆ ಸರ್ ಅದು.
ಗಂಟು ಕರಗಿದೆ ಅಂತ ಹೇಳಿದ್ರಾ?
ಹಾಂ, ಹೇಳಿದೆ ಸರ್.
ಮುಂಚೆ ಸ್ಕ್ಯಾನಿಂಗ್ ಮಾಡಿಸಿದಾಗ ಗಂಟಿತ್ತು.
ಹ್ಞೂ, ಇತ್ತು ಸರ್.
ಈಗ ನಮ್ಮ ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಸ್ಕ್ಯಾನಿಂಗ್ ಮಾಡಿದಾಗ ಗಂಟಿಲ್ಲ.
ಗಂಟಿಲ್ಲ ಸರ್.
ಕರೆಕ್ಟ್ ತಾನೇ?
ಹೌದು ಸರ್, ಹೌದು.
ಹಾಂ, ಖುಷಿ ಇದೆ ನಮ್ಮ ಟ್ರೀಟ್ಮೆಂಟಿಂದ?
ಹಾಂ ಸರ್, ಅದಕ್ಕೆ ಬಂದಿದ್ದೀನಿ ಸರ್ ಮತ್ತೆ.
ಮತ್ತೆ ಇನ್ನೊಂದ್ಸರಿ ತಗೊಂಡೋಣ ಅಂತ ಬಂದ್ರಿ, ಕರೆಕ್ಟ್ ಅಲ್ಲ?
ಹೌದು ಸರ್. ಹ್ಞೂ ಸರ್.
ನಿಜ ಹೇಳ್ತಿದ್ದೀರಾ?
ಹೌದು ಸರ್, ಗ್ಯಾಸ್ಟ್ರಿಕ್ಕು ಸ್ವಲ್ಪ ಕಡಿಮೆ ಆಗಿದೆ ಸರ್ ನನಗೆ.
ಗ್ಯಾಸ್ಟ್ರಿಕ್ಕು ಕಡಿಮೆ ಆಗಿದೆ.
ಹ್ಞೂ ಸರ್.
ಆಮೇಲೆ ಡಾಕ್ಟರ್ ಲಂಚ ಕೋಟಿ ಥರ ಹೇಳಿ ಅಂತ ಹೇಳ್ತಿದಾರ?
ಏನಿಲ್ಲ ಸರ್, ನಾವು ಪ್ರೀತಿಯಿಂದ ಬಂದಿದ್ದೇವೆ, ಆರಾಮಾದ್ರೆ ಸಾಕು ನಮಗೆ.
ಆರಾಮಾಗಿದೆಯಲ್ಲ, ಸಂತೋಷ ಅಮ್ಮ. Thank you ಅಮ್ಮ, ಒಳ್ಳೆಯದಾಗಲಿ.
Thank you.